ಏನು ಅಂತ ಹೇಳಿ. ಮತ್ತು ಇತ್ತೀಚೆಗೆ ನಿನ್ನೆ ಮೊನ್ನೆಯಿಂದಲೂ ಕೂಡ ನಿರಂತರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರ ಬಗ್ಗೆ ಒಂದು ಕೀಳು ಮಟ್ಟದ ಮಾತುಗಳನ್ನ ಆಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಸಹಜವಾಗಿ ಒಂದು ಧಾರ್ಮಿಕ ಭಾವನೆಗಳನ್ನ, ಆಚರಣೆಗಳನ್ನ ವ್ಯಕ್ತಪಡಿಸೋದಕ್ಕೆ, ಆಚರಣೆ ಮಾಡೋದಕ್ಕೆ ಪ್ರತಿಯೊಬ್ಬರು ಕೂಡ ಹಕ್ಕನ್ನ ನೀಡಿದೆ ಸಂವಿಧಾನದಲ್ಲಿ. ಅವರು ತನ್ನದೇ ಆದಂಥ ಶಾಂತಿಗಾಗಿ, ಮನಃಶಾಂತಿಗಾಗಿ, ತಮ್ಮ ಅಭಿವೃದ್ಧಿಗಾಗಿ ದೇವರ ಮೊರೆ ಹೋಗಿರ್ತಾರೆ. ಇದನ್ನ ಒಂದು ಟೀಕೆ ಮಾಡುವಂಥದ್ದು ಕುಮಾರಸ್ವಾಮಿ ಅವರು ಮಾಡಿದ್ದಾರೆ. ಪ್ರತ್ಯಂಗಿರ ಹೋಮ ಮಾಡ್ತಾ ಇದ್ದಾರೆ ಡಿ.ಕೆ. ಶಿವಕುಮಾರ್ ಅವರು ಅವರ ಶತ್ರುಗಳ ಸಂಹಾರಕ್ಕಾಗಿ ಅಂತ ಹೇಳಿದ್ರು. ಸ್ವಾಮಿ, ಇದು ಈ ಮಾತಿನ ಅರ್ಥ, ಈ ಮಾತಿನ ಅನ್ವಯ ಡಿ.ಕೆ. ಶಿವಕುಮಾರ್ ಅವರಿಗೆ ಅನ್ವಯಿಸಲ್ಲ, ಇದು ನಿಮ್ಮ ಕುಟುಂಬಕ್ಕೆ ಅನ್ವಯಿಸುತ್ತೆ. ಎಚ್.ಡಿ. ಕುಮಾರಸ್ವಾಮಿ ಅವರೇ, ನೀವು ಮಾಟ ಮಂತ್ರ ವಾಮಾಚಾರಗಳು ಧಾರ್ಮಿಕ ಮೌಲ್ಯಗಳಲ್ಲಿ ನಂಬಿಕೆ ಹೊಂದಿರೋರು ನೀವು, ನಿಮ್ಮ ಕುಟುಂಬ ಸದಸ್ಯರು. ಹಿರಿಯ ನಾಯಕರಾದಂಥ ದೇವೇಗೌಡರವರು ತಮ್ಮ ರಾಜಕೀಯ ಬದ್ಧ ಕಡುವೈರಿಗಳನ್ನ ಮಟ್ಟ ಹಾಕೋದಕ್ಕಾಗಿ ಪ್ರತಿ ವರ್ಷ ಪ್ರತಿ ಸಾರಿ ನಿರಂತರವಾಗಿ ಚುನಾವಣೆಗಳು ಬಂದಾಗ ಈ ರೀತಿಯಾದಂತಹ ಧಾರ್ಮಿಕ ಮೌಲ್ಯಗಳನ್ನ ಆಚರಣೆ ಮಾಡುವುದರಲ್ಲಿ ನಿಸ್ಸೀಮರು, ಎತ್ತಿದ ಕೈ.